ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಬೆಂಗಳೂರಿಗೆ ಬಂದಿದ್ದೀನಿ. ನಮ್ಮ ಅತ್ತೆ ಮನೇಲೊಂದು ನಾಳೆ ಪೂಜೆ ಇತ್ತು ಅಂತ ಹೇಳಿ ಇವತ್ತು ಈಗ ಕೋಣನಕುಂಟೆ ಕ್ರಾಸಿಂಗ್ ಮೆಟ್ರೋದಲ್ಲಿ ಹೋಗಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ನಮ್ಮ ಅತ್ತೆ ನನ್ನ ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತು ನಾನು ಫಸ್ಟ್ ಹೋದೆ, ಮತ್ತು ನನ್ನ ಚಿಕ್ಕಮ್ಮ ಹಾಸನಿಂದ ಬಂದರು. ಅವರು ಬಸ್ಸಲ್ಲಿ ಬಂದು ಬರ್ತಾ ಇದ್ದಾರೆ. ಸ್ವಲ್ಪ ಲೈಟಾಗಿ ಒಂದು ಮಳೆ ಬರ್ತಾ ಇತ್ತು. ನಾನು ಹಾಗೆ ಅವ್ರನ್ನ ಕರ್ಕೊಂಡು ಹೋಗೋಣ ಅಂತೇಳಿ ರೋಡಿಗೆ ಬಂದಿದ್ದೆ. ಮತ್ತು ನಾನು ಹೇಳಿದೆ ಚಿಕ್ಕಮ್ಮಗೆ, ನೀವು ಹೋಗಿ ಒಂದು ನನ್ನ ಮನೆದೊಂದು ಸುಮ್ಮನೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಪೂಜೆ ಅಂತ ಹೇಳಿದ್ರೆ ಅತ್ತೆ ಮನೇಲೊಂದು ಇವತ್ತು ಹಿರಿಯರಿಗೆ ಒಂದು ಬಟ್ಟೆ ಇಡೋದು ಅಂತ ಹೇಳಿ ನಾವು ಹೇಳ್ತೀವಿ. ಮತ್ತು ಹಾಗೆ ಸ್ವಾಮೀಜಿನ ಕರೆಸಿದ್ವಿ. ದೊಡ್ಡ ಮರಳವಾಡಿ ಸ್ವಾಮೀಜಿ ಅವ್ರದ್ದು ರುದ್ರಾಭಿಷೇಕ ಇತ್ತು. ಹಾಗೆ ಪೂಜೆಗೆ ಕರೆಸಿದ್ರು. ನಮ್ಮ ಮಾವನ ತಂದೆ ತಾಯಿಗೆ ಬಟ್ಟೆ ಇಡೋ ಫಂಕ್ಷನ್ ಇದ್ದಿದ್ದು ಇವತ್ತು. ಹಾಗೆ ನಾನು ನನ್ನ ಚಿಕ್ಕಮ್ಮ ಬಂದಿದ್ವಿ. ಅವ್ರು ಊರಿಂದ ಬಂದಿದ್ದರು, ನಾನು ಮಡಿಕೇರಿಯಿಂದ ಬಂದಿದ್ದೆ. ಮತ್ತು ಪೂಜೆ ದಿನದ ವೀಡಿಯೋ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟು ಸಬ್ಬಕ್ಕಿ ಇಡ್ಲಿ, ಚಟ್ನಿ, ಪೊಂಗಲ್ಲು, ವಡೆ ಮತ್ತು ಸಾಂಬಾರೆಲ್ಲ ಮಾಡಿಸಿದ್ರು. ಕ್ಯಾಟ್ರಿಂಗಿಗೆ ಹೇಳಿದರು. ನಾವು ಕೂಡ ಅಡುಗೆ ಮಾಡಿದ್ವಿ. ನಾವು ಮನೆಯಲ್ಲಿ ಫೋಟೋಗೆ ಮತ್ತು ಸ್ವಾಮೀಜಿಗೆ ಅಂತ ಹೇಳಿ ಅದು ಸಪ್ರೇಟಾಗಿ ಅಡುಗೆ ಮಾಡಿದ್ವಿ. ಬಂದವರಿಗೆ ಕೇಟ್ರಿಂಗಿಗೆ ಆರ್ಡ್ರ್ ಕೊಟ್ಟಿದ್ದರು. ನಾನು ಉದ್ದಿನ ವಡೆ ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ. ನಮ್ಮ ಕೆಳಗಡೆ ಮನೆ ಆಂಟಿ ಹೇಳ್ಕೊಡ್ತಾಯಿದ್ರು ಹೇಗೆ ಅಂತ, ನಾನು ಅದನ್ನು ಹಾಕ್ತಾಯಿದ್ದೆ. ಹೋಳಿಗೆ ಮಾಡಿದರು ಅತ್ತೆ ಬೆಳಗ್ಗೆನೆ. ಮತ್ತು ಬೇರೆ ಎಲ್ಲ ಥರ ತಿಂಡಿನೂ ಮಾಡಿದ್ವಿ. ಇದು ಪಲ್ಯ, ಹೀರೆಕಾಯಿ ಪಲ್ಯ ಮಾಡಿದರು. ಮತ್ತು ಒಂದು 2-3 ಥರ ಕೋಸಂಬರಿಗಳು, ಸಲಾಡು, ಇದು ಕಾರ್ನ್ ಸಲಾಡು, ಮತ್ತು ತಟ್ಟೆ ಇಡ್ಲಿ ಮಾಡಿದ್ವಿ. ಗಸಗಸೆ ಪಾಯಸ, ಅನ್ನ, ಹೋಳಿಗೆ, ಸಾಂಬಾರು, ಮತ್ತು ಮಸಾಲ ವಡೆ, ಮತ್ತು ಉದ್ದಿನ ವಡೆ, ಕಡಲೆಕಾಳು ಹುಸ್ಲಿ, ಸೌತೆಕಾಯಿ ಕೋಸಂಬರಿ, ಹುರುಳಿಕಾಯಿ ಪಲ್ಯ, ಈ ಥರ ಎಲ್ಲದನ್ನು. ಮತ್ತು ಅಕ್ಕಿ ರೊಟ್ಟಿ ಸಹ ಮಾಡಿದ್ವಿ ಅವ್ರಿಗಿಷ್ಟ ಅಂತ ಹೇಳಿ. ಮತ್ತು ಎಲ್ಲದನ್ನು ಮಾಡಿ ಇದನ್ನು ನಾವು ಹಿರಿಯವರಿಗೆ ಮತ್ತು ಸ್ವಾಮೀಜಿಗೆ ಐನರಂತಿ ಅಂತ ಹೇಳಿಬಿಟ್ಟು ಇಡ್ತೀವಿ. ಮತ್ತು ಇಲ್ಲಿ ಪೂಜೆ ನಡೀತಿದೆ ಸ್ವಾಮೀಜಿಗಳದ್ದು. ನಾವು ರುದ್ರಾಭಿಷೇಕ ಅಂತ ಹೇಳ್ತೀವಿ. ನಾವು ಲಿಂಗಾಯತರು, ವೀರಶೈವ ಲಿಂಗಾಯತರು. ಫಸ್ಟು ನಾವೊಂದು ಏನೇ ಕಾರ್ಯ ಮಾಡೋದಿದ್ರು ನಾವು ಮೊದಲಿಗೆ ನಮ್ಮದು ರುದ್ರಾಭಿಷೇಕ, ಸ್ವಾಮೀಜಿನ ಕರೆಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಐನರ್ ಇರ್ತಾರೆ ನಮಗೆ, ನಮ್ಮ ಜಂಗಮ ಐನರು, ಅವ್ರನ್ನ ಕರೆಸಿ ನಮ್ದು ಏನೇ ಪೂಜೆ ಇದ್ದರೂ ನಾವು ಫಸ್ಟ್ ಮಾಡೋದು ನಾವು ರುದ್ರಾಭಿಷೇಕ ಮಾಡಿ ತದನಂತರ ಬೇರೆ ಕಾರ್ಯಗಳನ್ನ ನಾವು ಮಾಡೋವಂಥದ್ದು ನಾವು ಎಲ್ಲದರಲ್ಲೂ. ಈಗ ನನ್ನ ಅತ್ತೆ, ಮಾವ ಮತ್ತು ನನ್ನ ಚಿಕ್ಕಮ್ಮ ಕೂತಿದ್ದಾರೆ. ಅತ್ತೆ ಅಂತ ಹೇಳಿದ್ರೆ ನಮ್ಮ ಅಪ್ಪನ ತಂಗಿ, ಮತ್ತು ಮಾವ, ಮತ್ತು ನನ್ನ ಚಿಕ್ಕಪ್ಪನ ಹೆಂಡತಿ ಇದ್ದಾರೆ. ಅತ್ತೆ ಮಗ ಇರಲಿಲ್ಲ, ಅವನು ಹೊರಗಡೆ ಹೋಗಿದ್ದ. ಹಾಗೆ ಪೂಜೆ ನಡೀತಾ ಇದೆ ಇವಾಗ. ಪೂಜೆ ಹೇಗೆ ನಡೆಯುತ್ತೆ ಇವಾಗ ನೀವು ನೋಡ್ಬೋದು ಇಲ್ಲಿ.
ನಮೋ ಲಕ್ಷ್ಯಭ್ಯೋ ರಥಾಕಾರೇಭ್ಯಶ್ಚ ವೋ ನಮೋ ನಮಃ. ಕುಲಾಲೇಭ್ಯ
ಏಭ್ಯ ಕರ್ಮಾರೇಭ್ಯಶ್ಚ ವೋ ನಮೋ ನಮೋ ಪುಂಜಿಷ್ಠೇಭ್ಯೋ ನಿಷಾದೇಭ್ಯಶ್ಚ ವೋ ನಮೋ ನಮೋ. ಜಪ ಮಾಡ್ಕೊಳ್ಳಿ.
ಕರ್ಮಕಾರೇಭ್ಯಶ್ಚ ವೋ ನಮೋ ನಮಃ. ಕುಲಾಲೇಭ್ಯ
ಕರ್ಮಾರೇಭ್ಯಶ್ಚ ವೋ ನಮೋ ನಮೋ ಪುಂಜಿಷ್ಠೇಭ್ಯೋ ನಿಷಾದೇಭ್ಯಶ್ಚ ವೋ
ನಮಃ. ನಮೋ ನಮಃ. ಇಷುಕೃದ್ಭ್ಯೋ ಧನ್ವಕೃದ್ಭ್ಯಶ್ಚ ವೋ ನಮೋ ನಮೋ. ಮೃಗಯುಭ್ಯಶ್ವದಿಭ್ಯಶ್ಚ ವೋ ನಮೋ ನಮಃ. ವಿಶ್ವಫಲಿಭ್ಯಶ್ಚ ವೋ ನಮಃ.
ಶಿಷ್ಯ ಶಿವಶಕ್ತಿ ಶಿವಜೀವರೆಂದು ಪೂಜ್ಯ ಪೂಜಕ ಧನಿನೃತ್ಯರೆಂದು ಜಗಲಿಂಗ ಮತ್ತೊಂದು
ಅವಳಿಗೆ ನಮಸ್ಕಾರ.
ಓಂ ಸಹಸ್ರಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಹಸ್ರಪಾದಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಕ್ರತುಂಡಾಯ ನಮಃ. ಓಂ ಅನಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ತಾರಕಾಯ ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಓಂ ಪರಮೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಜ್ಯೋತಿ ಬೆಳಗುತ್ತಿದೆ ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ ಮಾತು ಮಂಗಳ ವಿವಿಧ ವಿಷಯ ಪತಂಗಮಿದು ದ್ರೋಣ ತಮ.